ಸ್ನೇಹಿತರೆ, ವಿಷನ್ ಮೀಡಿಯಾದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಸಿಂಹ ಎಂಬ ಪದ ಕೇಳಿದ ಕೂಡಲೇ ನಿಮಗೆ ಅಬ್ಬಾ ಕ್ರೂರ ಶಕ್ತಿಶಾಲಿ ಪ್ರಾಣಿ, ಕಾಡಿನ ರಾಜ ಅಂತೆಲ್ಲ ನಿಮಗೆ ಅನಿಸಬಹುದು. ಆದರೆ ರಾಜರಿಗೆಲ್ಲ ರಾಜ, ಮಹಾರಾಜನಂತೆ ಬದುಕಿದ ಸಿಂಹದ ಬಗ್ಗೆ ನಿಮಗೆ ಗೊತ್ತಾ? ಆ ರಾಜನ ಹೆಸರೇ ಸ್ಕಾರ್ಫೇಸ್. ಸಿಂಹಗಳು ತಮ್ಮ ಗಡಿ ರಕ್ಷಣೆ ಹಾಗೂ ತಮ್ಮವರ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ಕೇರ್ ಮಾಡದೆ ಹೋರಾಡಿ ರಾಜನಾಗಿ ಮೆರೆಯುತ್ತವೆ. ಅದು ಆಫ್ರಿಕಾ ಖಂಡದ ಕೀನ್ಯಾ ದೇಶದ ಮಸಾಯಿ ಮಾರಾ ನ್ಯಾಷನಲ್ ರಿಸರ್ವ್ ಫಾರೆಸ್ಟ್. ಈ ವನ್ಯಜೀವಿ ಸಂರಕ್ಷಿತ ಪ್ರದೇಶದಲ್ಲಿ ಸಿಂಹಗಳು ಮಾತ್ರವಲ್ಲದೆ ಚಿರತೆ, ಆನೆ, ರೈನೋಸರಸ್, ಆಸ್ಟ್ರಿಚ್, ಮೊಸಳೆ, ಜಿರಾಫೆ, ಹೈನಾ, ಜೀಬ್ರಾಗಳಂತ ಮುಂತಾದ ಪ್ರಾಣಿಗಳು ವಾಸಿಸುತ್ತವೆ. ಎರಡು ಸಾವಿರದ ಏಳನೇ ಇಸವಿ ಮಾರ್ಷ್ ಪ್ರೈಡ್ ಎಂಬ ಗುಂಪಿನಲ್ಲಿ ಮಸಾಯಿ ಮಾರಾದಲ್ಲಿ ಜನಿಸಿದ ಸಿಂಹವೇ ಸ್ಕಾರ್ಫೇಸ್. ಫೋರ್ ಮಸ್ಕಟೀರ್ಸ್ ಎಂಬ ಹೆಸರಿನ ನಾಲ್ಕು ಸಹೋದರರು ಸ್ಕಾರ್ಫೇಸ್, ಮೊರಾನಿ, ಸಿಕಿಯೋ, ಹಂಟರ್. ನಾಲ್ಕು ಸಹೋದರರು ತಮ್ಮ ಬಾಲ್ಯದ ಪಾಠವನ್ನೆಲ್ಲ ಒಟ್ಟಿಗೆ ಕಲಿಯುತ್ತಾರೆ. ಈ ನಾಲ್ಕು ಸಿಂಹಗಳು ಅರಣ್ಯ ಆಳೋದಕ್ಕೆ ಶುರು ಮಾಡ್ತಾರೆ. ಸಿಂಹಗಳ ನಡುವೆ ಆಗಾಗ ತಮ್ಮ ಪ್ರದೇಶದ ಆಧಿಪತ್ಯಕ್ಕಾಗಿ, ಅಧಿಕಾರಕ್ಕಾಗಿ ಘೋರ ಯುದ್ಧಗಳು ನಡೆಯುತ್ತಲೇ ಇರುತ್ತವೆ. ಈ ಸಂಘರ್ಷದಲ್ಲಿ ಯಾರು ಡಾಮಿನೇಟ್ ಮಾಡಿ ಗೆಲ್ಲುತ್ತಾರೋ ಅವರೇ ಗುಂಪಿನ ನಾಯಕರಾಗುತ್ತಾರೆ. ಸ್ಕಾರ್ಫೇಸ್ ಸಿಂಹವು ತನ್ನ ಹದಿನಾಲ್ಕು ವರ್ಷದ ಜೀವಿತಾವಧಿಯಲ್ಲಿ ಅನೇಕ ಆಲ್ಫಾ ಸಿಂಹಗಳ ಜೊತೆ ಹೋರಾಡಿ ತನ್ನ ಗುಂಪಿನ ರಕ್ಷಣೆ ಮಾಡಿಕೊಂಡಿತ್ತು. ಸ್ಕಾರ್ಫೇಸ್ ಹೆಸರಿನ ಹಿಂದೆಯೂ ಒಂದು ರೋಚಕ ಕಥೆ ಇದೆ. ಅದು ಎರಡು ಸಾವಿರದ ಹನ್ನೆರಡನೇ ವರುಷ. ಒಂದು ದಿನ ಪ್ರಾದೇಶಿಕ ಹಕ್ಕಿಗಾಗಿ ನಡೆದ ಭಯಾನಕ ಹೋರಾಟದಲ್ಲಿ ಸ್ಕಾರ್ಫೇಸ್ ತನ್ನ ಬಲ ಮೂಗು ಮತ್ತು ಕಣ್ಣ ಮೇಲೆ ದೊಡ್ಡ ಗಾಯವನ್ನು ಮಾಡಿಕೊಂಡಿತ್ತು. ಅದೇ ಗಾಯ ಆ ಸಿಂಹವು ಸ್ಕಾರ್ಫೇಸ್ ಎಂದು ಜಗತ್ ಪ್ರಸಿದ್ಧಿಯಾಗುವಂತೆ ಮಾಡಿತ್ತು. ಸ್ನೇಹಿತರೆ, ಕೆಲವು ವರದಿಗಳ ಪ್ರಕಾರ ಸ್ಕಾರ್ಫೇಸ್ ಸಿಂಹವು ನಾನೂರು ಹೈನಾ ಮತ್ತು ನೂರ ಮೂವತ್ತು ಎದುರಾಳಿ ಗಂಡು ಸಿಂಹಗಳನ್ನು ಕೊಂದು ಹಾಕಿದೆ ಎಂದು ಹೇಳುತ್ತಾರೆ. ಇವುಗಳಿಗೆ ಸರಿಯಾದ ಸಾಕ್ಷಿಗಳು ಇಲ್ಲದಿದ್ದರೂ ಸ್ಕಾರ್ಫೇಸ್ ಸಿಂಹ ಬಲಶಾಲಿ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಮಸಾಯಿ ಮಾರಾದಲ್ಲಿ ಒಂದು ಘಟನೆ ನಡೆಯಿತು. ಆ ಘಟನೆ ವಿಶ್ವಮಟ್ಟದಲ್ಲಿ ಭಾರಿ ಸದ್ದು ಮಾಡಿತ್ತು. ಸ್ಕಾರ್ಫೇಸ್ ತನ್ನ ಗಡಿಯಲ್ಲಿ ಗಸ್ತು ತಿರುಗುತ್ತಿದ್ದ ವೇಳೆ ಅಲ್ಲಿ ಹಸುವಿನ ಗುಂಪೊಂದು ಮೇಯುತ್ತಿತ್ತು. ಇದನ್ನು ಕಂಡ ಸ್ಕಾರ್ಫೇಸ್ ಹಸುಗಳ ಮೇಲೆ ಅಟ್ಯಾಕ್ ಮಾಡ್ತಾನೆ. ಕಂಡ ಜನ ತಮ್ಮ ಹಸುಗಳನ್ನು ಉಳಿಸಿಕೊಳ್ಳಲು ಗನ್ನಿಂದ ಬುಲೆಟ್ ಫೈರ್ ಮಾಡೇ ಬಿಡ್ತಾರೆ. ಆ ಗುಂಡು ಸ್ಕಾರ್ಫೇಸ್ನ ಹೊಟ್ಟೆಯನ್ನು ಸೀಳಿಕೊಂಡು ಹೋಗಿತ್ತು. ನಂತರ ವೈದ್ಯರು ನೀಡಿದ ಚಿಕಿತ್ಸೆಯಿಂದ ಬದುಕುಳಿಯುತ್ತಾನೆ ಸ್ಕಾರ್ಫೇಸ್. ಸ್ಕಾರ್ಫೇಸ್ ತನ್ನ ಜೀವನ ಉದ್ದಕ್ಕೂ ಪ್ರಾಬಲ್ಯ ಸಾಧಿಸಿದ್ದರೂ ಅದು ಅನೇಕ ಸವಾಲುಗಳನ್ನು ಎದುರಿಸಿತ್ತು. ಸಿಂಹಗಳ ಜೊತೆ ಹೋರಾಟ, ಬೇರೆ ಪ್ರಾಣಿಗಳ ಜೊತೆ ಯುದ್ಧ, ಎಲ್ಲಕ್ಕಿಂತ ಹೆಚ್ಚಾಗಿ ಮನುಷ್ಯ ಎಂಬ ಕ್ರೂರ ಪ್ರಾಣಿಯಿಂದ ತೊಂದರೆಗಳನ್ನು ಅನುಭವಿಸಿರುತ್ತಾನೆ. ಇದರಿಂದ ಎಷ್ಟೇ ನೋವು ಗಾಯಗಳಾಗಿದ್ದರೂ ಚೇತರಿಸಿಕೊಂಡು ತನ್ನ ಗುಂಪನ್ನು ರಕ್ಷಿಸುತ್ತಾನೆ. ವೈಲ್ಡ್ ಲೈಫ್ ಫೋಟೋಗ್ರಾಫರ್ಸ್ ಮತ್ತು ಟೂರಿಸ್ಟ್ಗಳ ಫೇವರೇಟ್ ಆಗಿ ಹೋಗಿರ್ತಾನೆ ಸ್ಕಾರ್ಫೇಸ್. ಅವನನ್ನು ನೋಡಲೆಂದೇ ಸಾವಿರಾರು ಜನ ಮಸಾಯಿ ಮಾರಾಗೆ ಹೋಗುತ್ತಿದ್ದರು ಎಂದರೂ ತಪ್ಪಾಗುವುದಿಲ್ಲ. ಈ ಜಗತ್ತಿನಲ್ಲಿ ಯಾರು ಯಾವುದು ಶಾಶ್ವತವಲ್ಲ. ಅಂತೆಯೇ ಹದಿನಾಲ್ಕು ವರ್ಷದ ಸ್ಕಾರ್ಫೇಸ್ ಕೂಡ ಹನ್ನೊಂದು ಜೂನ್ ಎರಡು ಸಾವಿರದ ಇಪ್ಪತ್ತೊಂದರಂದು ಮಸಾಯಿ ಮಾರಾದ ಅಶ್ನಿಲ್ ಎಂಬ ಸ್ಥಳದಲ್ಲಿ ವಯೋಸಹಜ ಕಾರಣಗಳಿಂದ ಮೃತಪಡುತ್ತಾನೆ. ಅದರೊಂದಿಗೆ ಮಸಾಯಿ ಮಾರಾದ ಒಂದು ಮಹಾನ್ ನಾಯಕನ ಯುಗಾಂತ್ಯವಾಗಿತ್ತು. ಸ್ಕಾರ್ಫೇಸ್ನ ಮರಣದ ನಂತರ ನಾಚ್ ಎಂಬ ಸಿಂಹವು ಮಾರ್ಷ್ ಪ್ರೈಡ್ನ ನಾಯಕನಾಗಿ ಗುರುತಿಸಿಕೊಳ್ಳುತ್ತದೆ. ಈ ಭೂಮಿಯ ಮೇಲೆ ಅನೇಕ ಜೀವಿಗಳು ಹುಟ್ಟುತ್ತವೆ ಮತ್ತು ಸಾಯುತ್ತಲೇ ಇರುತ್ತವೆ. ಆದರೆ ಈ ಜಗತ್ತು ಎಂದಿಗೂ ಸ್ಕಾರ್ಫೇಸ್ ಎಂಬ ಮಹಾನ್ ಧೈರ್ಯಶಾಲಿ ಹಾಗೂ ಶಕ್ತಿಶಾಲಿಯಾದ ನಾಯಕನನ್ನು ಮರೆಯಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.